ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಕಾರ್ಯಕ್ರಮ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಪಾರಿಜಾತದ ಮಾತುಕತೆ ನಡೀತಾ ಇದೆ. ಕುಲಗೋಡ ತಮ್ಮಣ್ಣನ ಪಠ್ಯದ ವಾಚನ. ಇಲ್ಲೇ ಸತ್ಯಭಾಮ ಮನೆಯಿಂದ ನಾರದರು ಹೊರಗಡೆ ಹೋಗಿದ್ದಾರೆ. ಸತ್ಯಭಾಮ ತಲೆಯಲ್ಲಿ ಕಲಹದ ಬೀಜವನ್ನು ಬಿತ್ತಿ ನಾರದರ ನಿರ್ಗಮನ ಆಗಿದೆ. ಸತ್ಯಭಾಮ ಒಂದು ಪದ್ಯವನ್ನು ಹೇಳ್ತಾಳೆ. ಏನು ಉಪಾಯವ ಮಾಡಲೆ, ಮಂದಿರ ಬಿಟ್ಟು ಕಾನನವ ಸೇರಲೆ, ಶ್ರೀನಿಧಿ ಎನ್ನ ಮೇಲೆ ತಾನೇಕೆ ಮುನಿದನು, ಅವಮಾನವಾಯಿತು ಜನರೊಳಗೆ, ಅವಮಾನವಾಯಿತು ಜನರೊಳಗೆ, ಏನು ಉಪಾಯವ ಮಾಡಲೆ. ಅಪಮಾನ ಆಗಿಬಿಡ್ತು ನನಗೆ. ಒಂದು ಸ್ವಲ್ಪ ಹಠಮಾರಿ ಸ್ವಾಭಿಮಾನಿ ಸತ್ಯಭಾಮೆ. ಅವಳ ಆ ಹಠಮಾರಿತನದಿಂದ ಕೂಡಿದಂತಹ ಸ್ವಾಭಿಮಾನ. ಅದಕ್ಕೆ ನಮ್ಮಲ್ಲೇ ಒಂದು ಶಬ್ದವನ್ನು ಬಳಸ್ತಾರೆ, ವಯ್ಯಾರಿ ಅಂತಿಕೊಂಡು ಹೇಳಿ. ವಯ್ಯಾರಿ ಅಂದ್ರೆ ಹಠದಿಂದ ಕೂಡಿದಂತಹ ಅತ್ಯಂತ ಸೌಂದರ್ಯವತಿಯಾದಂತಹ ರೂಪವತಿಯಾದ ಸ್ವಾಭಿಮಾನದಿಂದ ಕೂಡಿದಂತಹ ಹೆಣ್ಣು ಮಗಳಿಗೆ ಅಂತ ಅದಕ್ಕೊಂದು ಮಾತು. ದೂತೆ, ಇದಕ್ಕೆ ಹಂಚಿಕೆ ಏನು? ನಾರದರ ಮಾತು ಸುಳ್ಳಾಗದು. ಇದಕ್ಕೇನಾದರೂ ಉಪಾಯ ಹುಡುಕಲೇಬೇಕು. ನನಗೆ ಇದರಿಂದ ಸಾಕಷ್ಟು ಚಿಂತೆಯಾಗಿದೆ. ಭಾಗವತ ಸುಡ್ಲ್ಯ ಚಿಂತೆ ಚಲೋದಲ್ಲ ನಮ್ಮವ್ವ. ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರಂ ವಿಶೇಷತಃ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಚೇತನಂ. ಎಂಥ ಮಾತು ಭಾಗವತ ಹೇಳ್ತಾ ಇದ್ದಾನೆ ಇದನ್ನು. ಯಾವ ಚಾಟಿ ಮಾಡ್ತಾನ ಅದು ಕೃಷ್ಣ ಪಾರಿಜಾತದಲ್ಲಿ ಬಹಳ ಒಂಥರ ಅರ್ಥವತ್ತವಾದಂಥದ್ದು, ಒಂದು ವಿಚಿತ್ರವಾದಂತಹ ಪಾತ್ರ. ಇದ್ದಕ್ಕಿದ್ದಂಗೆ ಚಾಷ್ಟಿ ಮಾಡ್ತಾನ, ಇದ್ದಕ್ಕಿದ್ದಂಗೆ ವೇದಾಂತವನ್ನು ಹೇಳ್ತಾನೆ. ಚಿತಾಯಾಶ್ಚ ಚಿಂತಾಯಾಶ್ಚ ಬಿಂದು ಮಾತ್ರ ವಿಶೇಷತಃ ಚಿತಾ ದಹತಿ ನಿರ್ಜೀವಂ ಚಿಂತಾ ದಹತಿ ಚೇತನಂ. ಸತ್ಯಭಾಮೆ ದೂತೆ ಹಿಂಗಂದ್ರೆ ಏನು? ಯವ್ವ, ಇದೊಂದು ಗಹನ ವಿಷಯ. ಚಿತೆಗೂ ಚಿಂತೆಗೂ ಏನಂತಾರ? ಚಿಂತೆ ಈ ಶಬ್ದದೊಳಗಿನ ಪೂಜೆ ತೆಗೆದರೆ ಚಿತೆ ಆಗುತ್ತದೆ. ಚಿತೆ ಅಂದರೆ ಬೆಂಕಿ. ಬೆಂಕಿ ನಿರ್ಜೀವ ವಸ್ತುಗಳನ್ನು ಸುಟ್ಟು ಭಸ್ಮ ಮಾಡುತ್ತದೆ. ಚಿಂತೆ ಸಚೇತನ ವಸ್ತುಗಳನ್ನೇ ದಹಿಸುತ್ತದೆ. ಚಿಂತೆ ಮಾಡುತ್ತೆ ಕುಳಿತರೆ ಯಾವ ಪ್ರಯೋಜನವೂ ಇಲ್ಲ. ಅದರಿಂದ ತಮಗೆ ತೊಂದರೆ. ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ ದೈವದ ಗಂಡ.
ಅದು ಇದ್ದರೆ ಜಗತ್ತಿನಲ್ಲಿ ಬೇಕಾದದ್ದನ್ನು ಸಾಧಿಸಬಹುದು. ಧೈರ್ಯ ಮಾಡಿ ಹೊಸ ಹಂಚಿಕೆ ತೆಗೆಯಿರಿ. ಸತ್ಯಭಾಮೆ, ದೂತೆ ಬಾ ಇಲ್ಲೇ, ಸಮೀಪಕ್ಕೆ ಬಾರೆ, ಹೇಳುತ್ತೇನೆ ಕೇಳು. ಪತ್ರವ ಬರೆಯಲ ನಾಥಗೆ ಮಿತ್ರಿಯ ಕಳುಹಲ, ಸಂಧಾನ ಮಾಡೆಲ್ಲ ಚಲುವನ ಬಂಧಿಸಿ ನೋಡಲ್ಲ, ಕಂದರ್ಪ ಪಿತನ ದಾರಿಯ ನೋಡಲ್ಲ. ಇದು ಪತ್ರವ ಬರೆಯಲನು ನಾಥಗೆ ವಿಧಾತ್ರೆಯ ಕಳುಹಿಸಲೇನು ಅಂತಕೊಂಡು ಹೇಳಿ ನಮ್ಮ ಅಪರಾಧ ತಮ್ಮಣ್ಣನ ಪಠ್ಯದಲ್ಲಿ ಬರ್ತಕ್ಕಂಥ ಹಾಡು ಇತ್ತು. ಸದ್ಯದಲ್ಲಿ ಪರಮಾತ್ಮನಿಗೆ ಒಂದು ಪತ್ರ ಬರೆದರೆ ಹೇಗೆ? ಭಾಗವತ, ತಾವು ತಿಳಿದವ್ರ್ಯವ್ವ, ಒಂದು ಪತ್ರ ಹಾಕೋದು ಒಳಿತು. ಅಲ್ಲೇ ಗಿಳಿ ಕೈಯಾಗ ಬರೆದು ಕಳಿಸೋದಿರ್ತದೆ, ಇಲ್ಲ ಅವ ಹೇಳ್ತಾನ ಪತ್ರ ಹಾಕೋದು ಒಳಿತು ಅಂತ. ಆಗಾಗಲೇ ನಮ್ಮಲ್ಲಿ ಪೋಸ್ಟ್ ಬಂದುಬಿಟ್ಟಿತ್ತು, ಪತ್ರ ಹಾಕೋದು ಮುಟ್ಟೋದು ಅಂತ ಅನ್ನೋದು ಹೇಳಿ. ಸತ್ಯಭಾಮೆ, ಹಾಗಾದರೆ ಬರೆಯುವ ಸಾಮಗ್ರಿ ತೀವ್ರ ತಾರೆ ತೊಂಬ ಅಂತ ಹೇಳ್ತಾನೆ, ಕೊಡ್ತಾನೆ. ಭಾಗವತ, ಯವ್ವ ಪತ್ರ ಸ್ವಲ್ಪ ಗಟ್ಟಿ ಮುಟ್ಟಿ ಬರೀರಿ. ಸತ್ಯಭಾಮೆ, ದೂತೆ ಕಾಗದ ಬರೆಯಬೇಕಾದರೆ ಒಕ್ಕಣಿಕೆ ಹೇಗಿರಬೇಕು? ಭಾಗವತ, ನಮಗೇನು ಗೊತ್ತ ಯವ್ವ, ಆದರೂ ಹೇಳ್ತೀನಿ, ತೀರ್ಥರೂಪ ರಾಜಮಾನ್ಯ ರಾಜಶ್ರೀ ಅಂತ ಪ್ರಾರಂಭ ಮಾಡಿರಿ. ಸತ್ಯಭಾಮೆ, ಅಲ್ಲ, ಹೀಗೆ ಯಾರಿಗೆ ಬರೀತಾರ? ತನಗಿಂತ ಹಿರಿಯರಿಗೆ ಹೀಗೆ ಬರೆಯಬೇಕು. ಭಾಗವತ, ಹಾಗಾದರೆ ಚಿರಂಜೀವ ಅಂತ ಬರೆಯಿರಿ. ಸತ್ಯಭಾಮೆ, ಏಯ್ ಚೇಷ್ಟಾ ಮಾಡ್ತೀನೋ, ತನಗಿಂತ ಚಿಕ್ಕವರಿಗೆ ಹೀಗೆ ಬರೀತಾರೆ. ಭಾಗವತ, ಯಾರಿಗೆ ಹೇಗೆ ಬರೆಯಬೇಕೆಂಬುದು ನನಗೇನು ಗೊತ್ತ ಯವ್ವ, ನೀವೇ ಹೇಳಿದರೆ ಒಳಿತು. ಸತ್ಯಭಾಮೆ, ದೂತೆ ಕೇಳು. ಶ್ರೀಮಂತ ಧೀಮಂತ ರಹಿತಾದಿ ಮಧ್ಯಂತ ಶ್ರೀವಧುವಿನ ಕಾಂತ ಮಹಿಮಾ ಅನಂತ. ನಾಥ, ದೂತೆ ಒಕ್ಕಣಿಕೆ ಹೇಗಿದೆ ನೋಡು, ಶ್ರೀಮಂತ ಧೀಮಂತ. ಭಾಗವತ, ಅದೆಲ್ಲ ಸರಿ, ಮುಂದೇನೋ ಬರೆದಿರಲ್ಲ. ಸತ್ಯಭಾಮೆ, ಏನೇ? ಕಾ ಬರೆದಿದ್ದೇನೆ. ಭಾಮೆ, ಅದರ ಮುಂದೆ ಇನ್ನೊಂದು ಕಾ ಬರೆದು ಬಿಡ್ರಿ. ಸತ್ಯಭಾಮೆ, ಏನಾಗ್ತದ? ಭಾಗವತ, ಕಾ ಕಾ ಆಗ್ತದೆ. ಏಯ್ ಹುಚ್ಚಟ್ವಿ, ಚೇಷ್ಟ ಮಾಡ್ತೀಯನು? ನಾನು ಬರೆಯೋದು ಯಾವಾಗಲೂ ಹೀಗೆ. ಕಾಮನ ಪಡೆದಂಥ ಸೌಮ್ಯ ರೂಪವಂತ ಕಾಮಿನಿಯರೊಲಿಸುವ ನೀನೇ ಬಲವಂತ ನಾಥ, ಕಾಮನ ಪಡೆದಂಥ ಸೌಮ್ಯ ರೂಪವಂತ. ದೂತೆ ಹೀಗೆ ಬರೆದಿದ್ದೇನೆ ನೋಡು. ಭಾಗವತ, ಮುಂದಿಂದು ತಪ್ಪಾಗ್ಯದ. ಸತ್ಯಭಾಮೆ, ದೂತೆ ಎಲ್ಲಿ ತಪ್ಪೇದ? ಭಾಗವತ, ಆ ಬಲವಂಕ ಏನು ಮಾಡಿರಲ್ಲ ಅದನ್ನು ತೆಗೆದು ಎಡವಂಕ ಮಾಡ್ರಿ. ಸತ್ಯಭಾಮೆ, ಏ ಚೇಷ್ಟ ಮಾಡ್ತೀನೋ, ಅದು ಬಲವಂಕ ಅಲ್ಲ ಬಲವಂತ. ಭಾಮೆ, ಆಗಲಿ ಬಿಡ್ರಿ, ಪತ್ರ ಬರೆಯೋದು ಮುಗೀತಲ್ಲ. ಸತ್ಯಭಾಮೆ, ಏನೇ ಮುಗೀತು. ಭಾಗವತ, ಯವ್ವ ನೀ ಜಾಣಿ ಅಂತ ತಿಳಿದಿದ್ದೆ, ನೀವೊಂದು ಮಳ್ಳು, ಹಳೆ ಮಳ್ಳು. ಸತ್ಯಭಾಮ, ದೂತೆ ಇದರ ನಾ ಏನು ಮಳ್ಳತನ ಮಾಡೀನಿ? ಭಾಮೆ, ಪತ್ರದೊಳಗೆ ಮುಖ್ಯ ವಿಷಯವೇ ಬಂದಿಲ್ಲ. ಸತ್ಯಭಾಮೆ, ಹೌದಲ್ಲ ದೂತೆ, ನೀ ಹೇಳಿದ್ದು ನಿಜ, ಬರೆಯುತ್ತೇನೆ ಕೇಳು.
ವಿಧಿಸುತನು ತಂದಿತ್ತ ಪಾರಿಜಾತದ ಕುಸುಮ, ವಿಧಿಸುತನು ತಂದಿತ್ತ ಪಾರಿಜಾತದ ಕುಸುಮ, ಅದನ್ನೂ ಕೊಟ್ಟು ಕಳುಹಿದರೆ ಅತ್ಯಂತ ಪ್ರೇಮ. ಯದುಕೂಲ ತಿಲಕ ಎನ್ನಯ ಮೇಲೆ ದಯವಿಟ್ಟು ಅದು ಕಳುಹಿದರೆ ಅತ್ಯಂತ ಪ್ರೇಮಬಹುದು. ವಿಧಿಸುತನು ತಂದಿತ್ತ ಪಾರಿಜಾತದ ಕುಸುಮ. ಇದು ಅಪರಾಧ ತಮ್ಮಣ್ಣಲ್ಲಿರ್ತಕ್ಕಂಥ ಹಾಡು ಇದು. ದೂತೆ, ಸ್ಪಷ್ಟವಾಗಿ ಬರೆದಿದ್ದೇನೆ ನೋಡು. ವಿಧಿಸುತನು ತಂದಂತಹ ಪಾರಿಜಾತ ಪುಷ್ಪವನ್ನು ನನಗೆ ಕಳಿಸಿದರೆ ಪ್ರೇಮ, ಇಲ್ಲದಿದ್ದರೆ ಅಪ್ರೇಮ. ಭಾಗವತ, ತಾಯಿ ವಿಧಿಸುತ ಅಂದರೆ ಯಾರು? ಸತ್ಯಭಾಮೆ, ವಿಧಿಸುತ ಅಂದರೆ ನಾರದ. ಪತ್ರ ಅಂತೂ ಮುಗೀತು, ಮುಂದೇನು? ಈ ಪತ್ರವನ್ನು ಅವರಿಗೆ ಮುಟ್ಟಿಸಬೇಕು. ದೂತೆ, ಬಾ ಇಲ್ಲೇ, ಇದನ್ನು ಒಯ್ದು ಅವರಿಗೆ ಮುಟ್ಟಿಸಬಲ್ಲೆಯ? ಭಾಗವತ, ಒಲ್ಲೆ ನಮ್ಮವ್ವ, ಒಬ್ಬಾಕೆ ಹೋಗಾಕ ಅಂಜಿಗೆ ಬರ್ತದೆ. ಸತ್ಯಭಾಮೆ, ನಿನ್ನ ಸಂಗಡ ಯಾರನ್ನಾದರೂ ಕಳಿಸ್ತೀನಿ. ಭಾಮೆ, ಯಾರು ಕಳಿಸ್ತೀರಿ? ಸತ್ಯಭಾಮೆ, ನಮ್ಮ ಅರಮನೆಯಲ್ಲಿ ಒಂದು ಅರಿಗಿಳಿ ಇದೆ, ಅದರ ಕೊರಳಲ್ಲಿ ಈ ಚೀಟಿ ಕಟ್ಟುತ್ತೀನಿ, ಇಬ್ಬರೂ ಕೂಡಿ ಹೋದ್ರಾಯಿತು. ಅಲ್ಲೇ ಮೊದಲು ಸತ್ಯಭಾಮೆ ಗಿಳಿ ಕಾಯಿ ಕೊಟ್ಟು ಕಳಿಸ್ತಾಳೆ. ಗಿಳಿ ಕೃಷ್ಣ ಬರೆದದ್ದನ್ನು ತಂದು ಮತ್ತು ಸತ್ಯಭಾಮೆಗೆ ಕೊಡ್ತಕ್ಕಂಥದ್ದು ನಾವಲ್ಲಿ ಭಾಗವತದಲ್ಲಿ ಮತ್ತು ತಮ್ಮಣ್ಣಲ್ಲಿ ನೋಡ್ತೀವಿ, ಅಪರಾಧ ತಮ್ಮಣ್ಣಲ್ಲಿ. ಭಾಗವತ, ದಾರಿಯಲ್ಲಿ ಬೆಕ್ಕಪ್ಪ ಭೇಟಿಯಾದರೆ ಬೆಕ್ಕು ಗಿಳಿನ ಹಿಡಿದು ಬಿಡ್ತದಂತ. ಸತ್ಯಭಾಮೆ, ಹುಚ್ಚಟಿವಿ ಚೇಷ್ಟಾ ಮಾಡ್ತೀಯೇನೋ, ಅದು ಬೆಕ್ಕಿಗೆ ಸಿಗುವ ಗಿಳಿಯಲ್ಲ, ಮಹಾಜಾಣಗಿಳಿ. ಭಾಗವತ, ಆದ್ ಬಿಡ್ರಿ, ಅದು ಟೊಂಗಿಗೆ ಟೊಂಗಿಗೆ ಜಿಕ್ಕೋತ್ ಹೋಗಲಿ, ನಾ ಬಡ್ಡಿಗೆ ಬಡ್ಡಿಗೆ ಅಮರ್ಕೋತ ಹೋಗ್ತೀನಿ ಅಂತ. ಸತ್ಯಭಾಮೆ, ಏನೇ ಚೇಷ್ಟಾ ಮಾಡ್ತೀಯೇನೋ? ಭಾಗವತ, ಅರಗಿಳಿಯ ರುಂಡದೋಳು ಅರಸಿ ಪತ್ರವ ಕಟ್ಟಿ, ಅರಗಿಳಿಯ ರುಂಡದೋಳು ಅರಸಿ ಪತ್ರವ ಕಟ್ಟಿ ಮುರಹರೆಗೆ ಮುಟ್ಟಿಸಲು ತ್ವರಿತದಿ ಕಳುಹಿದಳು. ಅರಗಿಳಿಯ ಅರಗಿಳಿಯ ರುಂಡದೋಳು ಅರಸಿ ಪತ್ರವ ಕಟ್ಟಿ. ಸತ್ಯಭಾಮೆ, ದೂತೆ, ಅರಗಿಳಿ ಸರಳ ಹೋಗ್ತದೆ, ನೀನು ಅದರ ಸಂಗಡ ಹೋಗುವಂತಿಕೊಂಡು ಹೇಳಿ ಹೇಳಿ ಕಳಿಸ್ತಾಳೆ. ಇಲ್ಲ ಆದ ಕೂಡಲೇ ಇದ್ರೆ ಭಾಗವತ ಮತ್ತು ಗಿಳಿ ಆ ಪತ್ರ ತಗೊಂಡು ಕೃಷ್ಣನ ನಿವಾಸಕ್ಕೆ ಬರ್ತಾರೆ. ಭಾಗವತ, ಅರಗಿಳಿ ಪತ್ರ ತಗೊಂಡು ಬೇಗ ಎರಗೀತೋ ಸ್ವಾಮಿ ಪಾದದ ಮ್ಯಾಗ. ಸ್ವಾಮಿ ನೀವು ಪತ್ರ ನೋಡಿರಿ ಬೇಗ, ಸ್ವಾಮಿ ನೀವು ಪತ್ರ ನೋಡಿರಿ ಬೇಗ. ಸ್ವಾಮಿ ತಮಗೊಂದು ಪತ್ರ ಬಂದಿದೆ. ಕೃಷ್ಣ, ದೂತೆ, ಈ ಪತ್ರ ಎಲ್ಲಿಂದ ಬಂದಿದೆ? ಭಾಗವತ, ಸ್ವರ್ಗಲೋಕದಿಂದ. ಕೃಷ್ಣ, ಅದ್ಯಾಕೆ ಬಂದಿದೆ? ಭಾಗವತ, ನಿಮ್ಮನ್ನು ವಯ್ಯಾಕ. ಕೃಷ್ಣ, ದೂತೆ, ಇದು ಬಹತರವಾಗಿ ಸತ್ಯಭಾಮಿದು ಅಂತ ಕಾಣಿಸ್ತದ. ಭಾಗವತ, ವಾಸನೆ ಮೇಲಿಂದಲೇ ಗುರುತು ಸಿಕ್ಕಿರಬೇಕು ನಿಮಗೆ. ಕೃಷ್ಣ, ಏಯ್ ಚೇಷ್ಟಾ ಮಾಡ್ತೀಯೇನು, ಇದು ಅವಳ ಪತ್ರವೆಂದು ಅಕ್ಷರದ ಮೇಲೆ ಗುರುತಿಸಿದೆ. ದೂತೆ ಪತ್ರವನ್ನು ಓದಿ ನೋಡಲೆ. ಭಾಗವತ, ಓದಿರಿ ಸ್ವಾಮಿ. ಇದನ್ನು ಅಕ್ಷರದ ಮೇಲೆ ಪತ್ರವನ್ನು ನೋಡಿ ಗುರುತು ಹಿಡಿತಕ್ಕಂಥದ್ದು ಈ ಪ್ರೇಯಸಿ ತನ್ನ ಪ್ರಿಯಕರನಿಗೆ ಬರೆದಾಗ ಆ ಅಕ್ಷರಗಳನ್ನು ನೋಡಿ ಅದಕ್ಕೆ ಮುತ್ತಿಟ್ಟು ತೆಗೆದುಕೊಳ್ಳತಕ್ಕಂಥ ಒಂದು ಪ್ರಸಂಗ ನಮ್ಮಲ್ಲಿ ಕೆಲವು ಕಡೆ ಬಂದು ಹೋಗಿದೆ. ಕೃಷ್ಣ ಶ್ರೀಮಂತ ಧೀಮಂತ ರಹಿತಾದಿ ಮಧ್ಯಂತ ಶ್ರೀವಧುವಿನ ಕಾಂತ ಮಹಿಮಾ ಅನಂತನಾಥ ಅಂತ ಬರೆದಿದ್ದಾಳೆ. ಇದ್ರಾಗ ಏನದ ತೊಗೊಂಡು ಹೋಗು. ಭಾಗವತ, ಯಪ್ಪ ಹಿಂದೆ ಬೆನ್ನ ಮೇಲೆ ಮಜಕೂರ್ ಐತಿ ನೋಡ್ರಿ. ಕೃಷ್ಣ ಭಾಗವತ ಬೆನ್ನು ನೋಡಿ, ಎಲ್ಲೇ? ಭಾಗವತ, ನನ್ನ ಬೆನ್ನ ಮೇಲೆ ಅಲ್ರಿ, ಕಾಗದದ ಬೆನ್ನ ಮೇಲೆ. ಕೃಷ್ಣ, ಮೀರಿದ್ದ ಕೆಲಸಕ್ಕೆ ನಾರಿ ಚಿಂತಾಮಣಿ ದೂರಲಾಗದು ನೀಯನ್ನ. ನಾರದ ನಭದಿಂದ ತಂದಿತ್ತ ಕುಸುಮವ ನಾರಿ ರುಕ್ಮಿಣಿಗೆ ನಾನಿತ್ತೆ, ಮೀರಿದ್ದ ಕೆಲಸಕ್ಕೆ ನಾರಿ ಚಿಂತಾಮಣಿ. ವಿಧಿಸುತನ ತಂದಂತಹ ಪಾರಿಜಾತದ ಪುಷ್ಪವನ್ನು ನನಗೆ ಕೊಟ್ಟರೆ ಅತ್ಯಂತ ಪ್ರೇಮ ಅಂತ ಬರೆದಿದ್ದಾಳೆ ದೂತೆ. ಅದನ್ನು ಕೊಡಲು ಸಾಧ್ಯವಿಲ್ಲ, ಅದನ್ನು ಕೊಡಲು ಸಾಧ್ಯವಿಲ್ಲ. ಅದನ್ನು ಈಗಾಗಲೇ ರುಕ್ಮಿಣಿಗೆ ಕೊಟ್ಟದ್ದಾಗಿದೆ. ಭಾಗವತ, ಅದನ್ನು ಕೊಡಲು ಸಾಧ್ಯವಿಲ್ಲದಿದ್ದರೆ ತಾವಾದರೂ ಸತ್ಯಭಾಮಾದೇವಿಯ ಮಂದಿರಕ್ಕೆ ಬರಬೇಕು ಸ್ವಾಮಿ. ಕೃಷ್ಣ, ಇಂದಿಲ್ಲ ನಾಳೆ, ನಾಳಿಲ್ಲ ನಾಡದು, ಎಂದಾದರೂ ಒಂದು ದಿವಸ ಬರುವೆನೆಂದು ಹೇಳು. ಕೃಷ್ಣ, ನಾ ಬರ್ತೀನಿ ಅಂತಿಕೊಂಡು ಹೇಳಿ ಒಂದು ಭರವಸೆಯನ್ನು ಕೊಟ್ಟು ಆ ಭಾಗವತನನ್ನು ಸತ್ಯಭಾಮ ಮನೆಗೆ ಕಳಿಸ್ತಾನೆ. ಇದು ನಮ್ಮ ತಮ್ಮಣ್ಣನ ಬಯಲಾಟದಲ್ಲಿ ಬರ್ತಕ್ಕಂಥ ಪ್ರಸಂಗ. ಅಲ್ಲಿ ಹೋದ್ಮೇಲೆ ಮುಂದೆ ಏನಾಗ್ತದಂತ ಅನ್ನೋದನ್ನು ನಾಳೆ ನೋಡೋಣಂತ. ನಮಸ್ಕಾರ.